ಕೇಳ್ತಾ ಇದ್ದೆ. ಸ್ವಾಗತ, ಸ್ವಾಗತ, ಸ್ವಾಗತ. ಸಂಭ್ರಮ 2024ಕ್ಕೆ ಎಲ್ಲರಿಗೂ ಸ್ವಾಗತ.
ಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸಭಾಸೀನರಾದ ಎಲ್ಲ ಹವ್ಯಕ ಬಾಂಧವರಿಗೆ ವಂದಿಸುತ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಹವ್ಯಕ ಪ್ರತಿಷ್ಠಾನ ರಾಜರಾಜೇಶ್ವರಿ ನಗರ, ಇದು ಸಂಭ್ರಮ 2000 ಆಚರಿಸಿಕೊಂಡು ಬರ್ತಾ ಇದ್ದೇವೆ.
ಮಾಂ ಪಾಲಯ ಗಣಪತೆ ಮಾಂ ಪಾಲಯ ದಯಾಮಯ ಗೌರೀತನಯ ದಯಾಮಯ ಗೌರೀತನಯ ಕಾರುಣ್ಯಮೂರ್ತಿ ಮಾಂ ಪಾಲಯ ಕಾರುಣ್ಯಮೂರ್ತಿ ಮಾಂ ಪಾಲಯ ಗುಣಾಲಯ ಪರಿತೋಷಿತಹೃದಯ ಗಣಪತೆ ಮಾಂ ಪಾಲಯ.
ಭೂಮಿ ತಪ್ಪಿ ಮೂಡಿದ್ದಂಗೆ, ಬೆಳ್ಳಿ ಬಳ್ಳಿ ನೋಡಿದ್ದಂಗೆ.
ಸಾಪಗಳ ತಿಟ್ಟಿಲ್ದಂಗೆ ಮಡಿಕೇರಿ ಮೇಲ್ ಮಂಜು.
ಸುಸ್ತಾತು, ಎಂತ ಬಿಸಿಲು. ಎಲ್ಲರಿಗೂ ನಮಸ್ಕಾರ. ಎನ್ನ ಹೆಸರು ಪ್ರಣಮ್ಯ. ಆನು ರೈತ ಮಹಿಳೆ. ರೈತ ದೇಶದ ಬೆನ್ನೆಲುಬು. ಎಲ್ಲರೂ ಹೇಳಿ ನನ್ನ ಜೊತೆಗೆ, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಇನ್ನೂ ಜೋರಾಗಿ ಹೇಳಿ ನನ್ನ ಜೊತೆಗೆ, ಜೈ ಜವಾನ್ ಜೈ ಕಿಸಾನ್. ಮಾಡೋದು. ನನ್ನ ಹೆಸರು ದಾನ್ವಿ. ಅವನು ಸವಿಯದೆ ಈ ಸಿಹಿಯಾದ ಹಣ್ಣುಗಳನ್ನು ಏನು ಮಾಡಲಿ? ಜೇನಿನಂತೆ ಸವಿಯಾಗಿರುವ ಈ ಮಧುಪರ್ಕವನ್ನು ಯಾರಿಗೆ ಕೊಡಲಿ? ಬಾ ರಾಮ ಬಾ, ಇರುಳಿನ ಚಂದ್ರನೇ ಬಾ. ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ.
ನನ್ನ ತಂಗಿ ನನ್ನ ಮರಣವನ್ನು ಕಟ್ಟಿಕೊಂಡಿದ್ದಾಳೆ ಎನ್ನುವುದನ್ನು ನನಗಿಂತಲೂ ಸಹಿಸುವುದಕ್ಕೆ ಸಾಧ್ಯವಿರಲಿಲ್ಲ, ಒಪ್ಪುವುದಕ್ಕೂ ಆಗುತ್ತಿರಲಿಲ್ಲ. ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಆದರೆ ಮಹಾಬಲ ಕಂಸನನ್ನು ಮುಟ್ಟುವುದಕ್ಕೆ ಯಾರಿಂದ ಸಾಧ್ಯವಿದೆ? ನನ್ನ ತುಡುಕುವ ಗಂಡು ಯಾರಿದ್ದಾರೆ ಈ ಭೂಮಿಯಲ್ಲಿ? ಇಲ್ಲ, ಇಲ್ಲ, ನನ್ನ ಜೀವವನ್ನು ಕಳೆಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಗಣಪತಿ ನಾಂ ಸದಾ ಉದನಿತ ನಕದಿಮಿದಿತ್ತಾಂ ತೃತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ದಿರ್ಕಿಟ್ಟ ದಿರ್ಕಿಟ್ಟ ತಾ ದೀಕಿಟ್ಟ ದೀಕಿಟ್ಟ ತೈ ಧಾಕಿಟ್ಟ ಧಾಕಿಟ್ಟ ತೋಂ ಭಜನ್ ಕರೆ. ದಿರ್ಕಿಟ್ಟ ದಿರ್ಕಿಟ್ಟ ತಾ ದೀಕಿಟ್ಟ ದೀಕಿಟ್ಟ ತೈ ದಾಕಿಟ್ಟ ದಾಕಿಟ್ಟ ತೋಂ ಭಜನ್ ಕರೆ.
ಉದನಿತ ನಕದಿಮ್ಮಿದಿತ್ತಾಂ ತಾಂ ತೋಂ ತೈ ತೈ ಗಣಪತಿ ನಾಂ ಸದಾ.
ನೀರೇನಿ ಕರೆತಾರೆ, ನೀರೇನಿ ಕರೆತಾರೆ, ಗೊಲ್ಲರ ಮನೆಯೊಳಗಿದ್ದ ಅನಸರ ಮೆಲ್ಲನೆ ಮೆಲ್ಲುವ ವಲ್ಲಭ ಹರಿಯ, ಮೆಲ್ಲನೆ ಮೆಲ್ಲುವ ವಲ್ಲಭ ಹರಿಯ, ನೀರೇ ಆ ನೀರೇನಿ ಕರೆತಾರೆ, ನೀರೇನಿ ಕರೆತಾರೆ.
ಗೋದವರಿಯ ಸಿರಿಗಳಲ್ಲಿ ದೇಗುಲಗಳ ಬಿತ್ತಿದರು. ನಿತ್ಯೋತ್ಸವ ಸಾಯಿ ನಿತ್ಯೋತ್ಸವ, ನಿಮಗೆ ನಿತ್ಯೋತ್ಸವ ಸಾಯಿ ನಿತ್ಯೋತ್ಸವ.
ಹೊಸ ಚಿಗುರು ಹಳೆ ಬೇರು, ಹೊಸ ಆಲೋಚನೆಗಳು ಹಳೆಯ ತತ್ವಗಳು, ನವನವೀನ ವಿಜ್ಞಾನ, ಪುರಾತನ ಜ್ಞಾನ, ಇವುಗಳೆಲ್ಲವುದರ ಸಮಾಗಮವೇ RR ನಗರ ಹವ್ಯಕ ಪ್ರತಿಷ್ಠಾನ. ರಾಜರಾಜೇಶ್ವರಿ ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಹವ್ಯಕರನ್ನೆಲ್ಲ ಒಂದುಗೂಡಿಸಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವುದು, ಹವ್ಯಕ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು, ಸಾಧಕರನ್ನು ಸನ್ಮಾನಿಸುವುದು, ಸಂಸ್ಕೃತ, ವೇದ, ಸಂಗೀತ, ಆಹಾರ, ಆರೋಗ್ಯ ಇನ್ನು ಅನೇಕ ಉಪಯುಕ್ತ ವಿಷಯಗಳ ಬಗ್ಗೆ ಕಾರ್ಯಾಗಾರ ನಡೆಸುವುದು, ಸಾವು ನೋವುಗಳಲ್ಲಿ ಭಾಗಿಯಾಗುವುದು, ನಕ್ಕು ನಗಿಸುವುದು, ಇಂತಹ ಸದುದ್ದೇಶ ಹೊಂದಿರುವ 300ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿರುವ ಒಂದು ದೊಡ್ಡ ಕುಟುಂಬ RR ನಗರ ಹವ್ಯಕ ಪ್ರತಿಷ್ಠಾನ.
धीनाममित्र्यवतु। आ नो दिवो बृहतः पर्वतादा सरस्वती यजता गन्तु यज्ञम्। वाग्देव्यै नमः।